ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕುಳೆ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳನ್ನು ತಿಳಿಸಿಕೊಡಲಿದ್ದೇನೆ. ಅಂದರೆ ಕಬ್ಬಿನಲ್ಲಿ ಕುಳೆ ಬೆಳೆಯ ಸುಧಾರಿತ ಬೇಸಾಯ ಕ್ರಮಗಳನ್ನು ನಾನು ಇಲ್ಲಿ ತಿಳಿಸಿಕೊಡುತ್ತಿದ್ದೇನೆ. ಕುಳೆ ಬೆಳೆಯ ಒಂದು ನೋಟ ಅಂದರೆ ಕುಳೆ ಬೆಳೆಯ ಬಗ್ಗೆ ಒಂದು ನೋಟವನ್ನು ನಾವು ನೋಡುವುದಾದರೆ, ಕಬ್ಬು ಬೆಳೆಯುವ ಒಟ್ಟು ಕ್ಷೇತ್ರದಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಕುಳೆ ಬೆಳೆಯಾಗಿರ್ತದೆ. ಅಂದರೆ ಈಗ ಒಂದು ನೂರು ಎಕರೆ ಜಮೀನಿತ್ತಂತಂದರೆ, ನಾನು ಹಾಗೆ ಅಸ್ಯೂಮ್ ಮಾಡ್ತಾ ಹೇಳ್ತಿದ್ದೀನಿ, ಒಂದು ನೂರು ಎಕರೆ ಜಮೀನಿತ್ತಂದರೆ ಅದರೊಳಗೆ ನಲ್ವತ್ತರಿಂದ ನಲವತ್ತೈದು ಎಕರೆದಷ್ಟು ಕುಳೆ ಕಬ್ಬು ಇರ್ತದೆ ಅಂಥೇಳಿ ಒಂದಿಷ್ಟು ರಿಪೋರ್ಟ್ಗಳಿಂದ ನಮಗೆ ತಿಳಿದು ಬಂದಿದೆ. ಅಂದರೆ ಓವರಾಲ್ ಒಟ್ಟು ಕ್ಷೇತ್ರವನ್ನು ನಾವು ತಗೊಂಡಿದ್ರೆ ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ಕುಳೆ ಬೆಳೆ ಆಗಿರ್ತದೆ. ಅದೇ ಥರನಾಗಿ ಇದರ ಇದರ ಕಬ್ಬಿನ ಉತ್ಪಾದನೆಯಲ್ಲಿ ಈ ಬೆಳೆಯ ಪಾಲು ಮಾತ್ರ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಎಂದು ತಿಳಿದು ಬಂದಿದೆ. ಅಂದರೆ ಇದರ ಅರ್ಥ ಏನಂತಂದರೆ, ಇವಾಗ ನೂರು ನೂರು ಎಕರೆ ಕಬ್ಬು ಐತಿ ಅಂತಂದರೆ ಅದ್ರದ್ದು ಏನು ನೂರು ಎಕರೆ ಕಬ್ಬಿನ ಇಳುವರಿ ಎಷ್ಟಿರುತ್ತಲ್ಲ, ಅದರೊಳಗೆ ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ಇಳುವರಿ ಅಷ್ಟೇ ಮಾತ್ರ ಏನು ಕುಳೆ ಬೆಳೆಯದ್ದಾಗಿದೆ. ಅಂದರೆ ಅದರ ಅರ್ಥ ಏನು, ಕುಳೆ ಬೆಳೆ ಕುಳೆ ಬೆಳೆಯಲ್ಲಿ ನಾವು ಉತ್ಪಾದನೆಯನ್ನು ಉತ್ಪಾದನೆಯನ್ನು ಕಡಿಮೆ ತಗೊಳ್ತಿದ್ದೀವಿ ಅಂತ ಹೇಳಿ ಇದರ ಅರ್ಥ, ಹೌದಾ? ಅದೇ ಥರನಾಗಿ ಇವತ್ತಿಲ್ಲಿ ಕುಳೆ ಬೆಳೆಯಲ್ಲಿ ಯಾವ್ದು ಯಾವ ಥರನಾಗಿ ಅದರದ್ದು ಇಳುವರಿನೂ ಕೂಡ ಹೆಚ್ಚಿಸಬಹುದೆಂದು ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಕುಳೆ ಬೆಳೆ ಇಳುವರಿ ನಾಟಿ ಕಬ್ಬಿಗಿಂತ ಕಡಿಮೆ ಬರುವುದು ಅಂತ ಹೇಳಿ ನಮ್ಮ ಸಾಕಷ್ಟು ನಮ್ಮ ರೈತರ ತಲೆಯಲ್ಲಿ ಮೂಡಿದೆ, ಅದು ಸತ್ಯವೂ ಕೂಡ ಅಂತಲ್ಲ. ಅದೇ ಥರನಾಗಿ ಇಳುವರಿ ಕಡಿಮೆ ಆಗಲು ಕಾರಣಗಳೇನು ಅಂದರೆ, ನಾವು ಈ ಥರ ಸ್ವಲ್ಪ ಚರ್ಚೆಗೆ ಒಳಪಡಿಸಿದರೆ ಇಳುವರಿ ಕಡಿಮೆ ಆಗಲು ಕಾರಣಗಳೇನು ಏನಿರಬಹುದು ಅಂತ ನಾವು ತಿಳ್ಕೊಳ್ಳಲು ಹೋದರೆ ಒಂದಿಷ್ಟು ಕಾರಣಗಳನ್ನು ನಾ ಇಲ್ಲಿ ಪಟ್ಟಿ ಮಾಡಿದ್ದೇನೆ. ಅವು ಯಾವುಗಳೆಂದರೆ, ಒಂದು, ಕುಳೆ ಕಬ್ಬಿನ ಇಳುವರಿ ಕಡಿಮೆಯಾಗಲು ನಾವು ನಾಟಿ ಕಬ್ಬು ಸಾಗುವಳಿ ಮಾಡುವಾಗ ಅನುಸರಿಸಬೇಕಾದ ಕ್ರಮಗಳ ಮೇಲೂ ಅದು ಅಳವಡಿಸಿಕೊಂಡಿದೆ. ಅಂದರೆ ನಾವು ನಾಟಿ ಕಬ್ಬನ್ನು ಏನು ಇಳುವರಿ ಮಾಡ್ತೀವಲ್ಲ, ಅಂದರೆ ನಾಟಿ ಕಬ್ಬನ್ನು ನಾವೇನು ಸಾಗುವಳಿ ಮಾಡ್ತೀವಲ್ಲ, ಆ ಅದನ್ನು ಸಾಗುವಳಿ ಮಾಡಬೇಕು ಮಾಡಬೇಕಾದ್ರೆ ನಾವು ಯಾವ ಥರ ಬೇಸಾಯ ಕ್ರಮಗಳನ್ನು ಅಳವಡಿಸ್ಕೊತೀವೋ ಅದ್ರ ಮೇಲೂ ಕೂಡ ಇಳುವರಿ ಅವಲಂಬಿತವಾಗಿರುತ್ತದೆ. ಒಂದನೇದು ಅಂದರೆ ನಾಟಿ ಕಬ್ಬಿನಲ್ಲಿ ಚೆನ್ನಾಗಿ ಸಾಗುವಳಿಯನ್ನು ಮಾಡ್ತಾರೆ. ಆದರೆ ಕುಳೆ ಕಬ್ಬಿನಲ್ಲಿ ಬಹಳ ನೆಗ್ಲಿಜೆನ್ಸಿಯನ್ನು ಮಾಡ್ತಾರೆ. ಅದು ಅದು ಕುಳೆ ಕ ಹಚ್ಚ ಕಬ್ಬಿನಷ್ಟು ಕುಳೆ ಕಬ್ಬನ್ನು ಸರಿಯಾಗಿ ಸಾಗುವಳಿ ಮಾಡದೇ ಇರುವುದು ಕೂಡ ಒಂದು ಮುಖ್ಯ ಕಾರಣ ಆಗಿರಬಹುದು. ಅದೇ ಥರನಾಗಿ ಅವಶ್ಯಕತೆಗಿಂತಲೂ ಹೆಚ್ಚು ನೀರು ಕೊಡುವುದು, ಅಂದರೆ ಈಗ ಎಷ್ಟು ನೀರು ಬೇಕೋ ಅಷ್ಟೇ ನೀರನ್ನು ಕೊಡೋದು ಬಿಟ್ಟು ಎಷ್ಟು ಅದಕ್ಕೆ ಬೇಕು ಸಾಕ ಅಂದರೆ ಅವಶ್ಯಕತೆಗಿಂತಲೂ ಹೆಚ್ಚು ನೀರನ್ನು ಕೊಡೋದು ನಮ್ಮ ರೈತರಲ್ಲಿ ನಾವು ಸಾಮಾನ್ಯವಾಗಿ ಕಂಡು ಬರಬಹುದು. ಅದೇ ಥರನಾಗಿ ಸರಿಯಾದ ತಳಿ ಆಯ್ಕೆ ಮಾಡದಿರುವುದು, ಅಂದರೆ ಇದರ ಅರ್ಥ ಏನಂತಂದರೆ ಸರಿಯಾದ ತಳಿ ಆಯ್ಕೆ ಮಾಡದಿರುವುದು ಅಂತಂದರೆ ಯಾವ ಥರ ಅಂದರೆ, ಸಾಕಷ್ಟು ಜನ ರೈತರು ಏನು ಮಾಡ್ತಾರೆ, ಆ ಈ ತಳಿ ಆಯ್ಕೆದೊಳಗೂ ಒಂದಿಷ್ಟು ರಾಂಗ್ ಡಿಸಿಷನ್ನ ತೊಗೊತಾರೆ. ಅಂದರೆ ಇವಾಗ ನಾವೊಂದು ಯಾವ್ದಾದ್ರು ತಳಿಯನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ರೆ ಆ ತಳಿ ಹಚ್ಚ ಕಬ್ಬು ಚೆನ್ನಾಗಿ ಇಳುವರಿ ಕೊಡಬೇಕು ಮತ್ತು ಅದೇ ಥರನಾಗಿ ಫಸ್ಟ್ ರಟೂನ್ ಸೆಕೆಂಡ್ ರಟೂನ್ ಅಂತ ನಾವು ಕರಿತೀವಿ. ಅಂದರೆ ಒಂದನೇ ಒಂದನೇ ಕುಳೆ ಮತ್ತು ಎರಡನೇ ಕುಳೆ ಎರಡೂ ಕೂಡ ಚೆನ್ನಾಗಿ ಬರುವಂತಹ ತಳಿಯನ್ನು ನಾವು ನೋಡಿ ಆಯ್ಕೆ ಮಾಡ್ಕೋಬೇಕಾಗ್ತದೆ. ಅದೇ ಥರನಾಗಿ ಕುಳೆ ಬೆಳೆಯಲ್ಲಿ ಒಂದಿಷ್ಟು ಕೀಟಗಳ ಬಾಧೆಯು ಕೂಡ ಕಂಡುಬರ್ತದೆ. ಅದರೊಳಗೆ ಗೊನ್ನೆ ಹುಳು, ಗೆದ್ದಲು, ಇಲಿ ಮುಂತಾದವುಗಳನ್ನು ನಾವು ಪರಿಣಾಮಕಾರಿಯಾಗಿ ನಿಯಂತ್ರಿಸದೇ ಇರುವುದು ಕೂಡ ಒಂದು ಮುಖ್ಯ ಕಾರಣ. ಅದರ ಜೊತೆ ಜೊತೆಯಾಗಿ ಸರಿಯಾದ ಸಮಯಕ್ಕೆ ಕಬ್ಬು ಕಟಾವು ಮಾಡದೇ ಇರುವುದು. ಇದು ಯಾಕಂತಂದರೆ ನಾವೇನು ಕಬ್ಬು once it reaches the maturity, ಅಂದರೆ ಕಬ್ಬು ಮ್ಯಾಚ್ಯೂರ್ ಆದಮೇಲೆ ಅದನ್ನ ಕಡಿಬೇಕು. ಆಮೇಲೆ ತುಂಬ ಸಮಯಗಳನ್ನು ನಾವು ಬಿಟ್ಟು ಕಬ್ಬು ಕಟಾವು ಮಾಡಿದರೆ ಅದರದ್ದು ತೂಕ ಕಡಿಮೆ ಆಗುವ ಸಾಧ್ಯತೆ ತುಂಬ ಇರುತ್ತದೆ. ಅದೇ ಥರನಾಗಿ ಕಬ್ಬಿನ ರೌದಿಯನ್ನು ಸುಡುವುದು. ಭಾಳಷ್ಟು ರೈತರು ನಮ್ಮ ಕಡೆ ಏನು ಮಾಡ್ತಾರೆ, ಕಬ್ಬಿನ ರೌದಿಯನ್ನು ಸುಡ್ತಾರೆ. ಬಟ್ ಅದು ಸುಡೋದ್ರಿಂದ ರೈತರು ತಮಗೆ ತಾವೇ ಲಾಸ್ ಮಾಡ್ಕೊತಾರೆ. ಇದು ಯಾವ ಥರ ಅನ್ನೋದನ್ನು ನಾನು ಮುಂದೆ ಹೇಳ್ತೀನಿ. ನೆಕ್ಸ್ಟ್, ಕುಳೆ ಬೆಳೆಗೆ ಮೊದಲನೇ ನೀರನ್ನು ಸಕಾಲದಲ್ಲಿ ಕೊಡದೇ ಇರುವುದು. ಅಂದರೆ ಕಬ್ಬು ಕಟಾವಾದ ನಂತರ ಕುಳೆ ಬೆಳೆಗೆ ಏನು ಮಾಡ್ತಾರೆ, ಭಾಳಷ್ಟು ಜನ ರೈತರು ಕಟಾವಾದ ಮೇಲೆ ನೀರನ್ನು ಇಮಿಡಿಯೇಟ್ ಕೊಡೋದಿಲ್ಲ, ಸಾಕಷ್ಟು ಡಿಲೇ ಮಾಡಿಬಿಟ್ಟು ನೀರನ್ನು ಕೊಡ್ತಾರೆ. ಅದು ಒಂದು ಕೂಡ ಕಾರಣ ಆಗಿರುತ್ತದೆ. ಅದೇ ಥರನಾಗಿ ಮರಿ ಕಬ್ಬಿನ ಸಂಖ್ಯೆ ಅವಶ್ಯಕತೆಗೆ ಅನುಸಾರ ಕಾಪಾಡದಿರುವುದು. ಅಂದರೆ ಏನು ಕಬ್ಬಿಗಳಿಗೆ ಮರಿಗಳನ್ನೇ ನಾವು ನೋಡ್ತೀವಲ್ಲ, ಅದನ್ನು ಅವಶ್ಯಕತೆಗೆ ಬೇಕಾದಷ್ಟು ಮರಿಗಳನ್ನು ಬಿಡದೇ ಇರುವುದು ಕೂಡ ಒಂದು ಕಾರಣ ಆಗಿರುತ್ತದೆ. ಅದೇ ಥರನಾಗಿ ಈ ಸುಧಾರಿತ ಬೇಸಾಯ ಕ್ರಮವನ್ನು ಅನು ಅನುಸರಿಸಿದರೆ ಕುಳೆ ಇಳುವರಿ ಕೂಡ ನಾಟಿ ಕಬ್ಬಿನಷ್ಟೇ ಬರುತ್ತದೆ. ಅಂದರೆ ನಾವೇನು ಸುಧಾರಿತ ಬೇಸಾಯ ಕ್ರಮಗಳನ್ನು ನಾವಿಲ್ಲಿ ಚೆನ್ನಾಗಿರೋ ಬೇಸಾಯ ಕ್ರಮಗಳನ್ನ ಅಳವಡಿಸಿದ್ದೇ ಆದರೆ ಕುಳೆ ಬೆಳೆಯಲ್ಲಿ ತಗೊಳ್ತಕ್ಕಂತಹ ಇಳುವರಿಯನ್ನು ಸಾರಿ ಸುಧಾರಿತ ಬೇಸಾಯ ಕ್ರಮಗಳನ್ನು ಅಳವಡಿಸಿಕೊಂಡಿದ್ದೇ ಆದರೆ ಹಚ್ಚ ಕಬ್ಬಿನಲ್ಲಿ ಏನು ತೊಗೊತೀವಲ್ಲ ಅದೇ ಇಳುವರಿನ ಕುಳೆ ಕಬ್ಬಿನಲ್ಲಿ ತಗೊಳ್ಳೋಕ್ಕೆ ಸಾಧ್ಯ ಇದೆ. ಅವು ಯಾವುಗಳು ಅಂತಂದು ಇಲ್ಲಿ ನೋಡೋಣ.
ಸುಧಾರಿತ ಬೇಸಾಯ ಕ್ರಮಗಳಂದ್ರೇನು? ಕಬ್ಬಿನ ರವದಿ ನಿರ್ವಹಣೆ. ಫಸ್ಟ್ ನಾವು ಫಸ್ಟ್ ಕೆಲಸ ನಾವು ಮಾಡಬೇಕಾಗಿದ್ದು ಕುಳೆ ಕಬ್ಬಿನೊಳಗಂತಂದರೆ ಕಬ್ಬಿನ ರವದಿಯನ್ನು ನಿರ್ವಹಣೆ ಮಾಡಬೇಕು. ಕಬ್ಬಿನ ರವದಿಯನ್ನು ಯಾವ ಥರ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆನೂ ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ಕೊಡಲಿ ಕೊಟ್ಟಿದ್ದೇನೆ. ಆಮ್ಯಾಗ ಕೂಲಿ ಸರುವುದು ಅಂದರೆ ಕಬ್ಬಿನ ನೆತ್ತಿ ಕಡಿಯುವುದು ಅಂಥೇಳಿ ನಾವು ಸಾಮಾನ್ಯವಾಗಿ ಕರಿತೀವಿ. ಅದನ್ನು ಕೂಡ ನಾವು ಯಾವ ರೀತಿ ಮಾಡಬೇಕು ಅನ್ನೋದ್ರ ಮೇಲೆ ಕೂಡ ಇಳುವರಿ ನಿಂತಿರುತ್ತದೆ. ಮೂರನೇದು ಏನಂದರೆ ಸಸ್ಯ ಸಂರಕ್ಷಣಾ ಕ್ರಮಗಳನ್ನು ನಾವು ಯಾವ ಥರ ಅಳವಡಿಸ್ಕೊಳ್ಬೇಕಂದ್ರೆ ಗೊಬ್ಬರ ಯಾವ ಥರ ಹಾಕಬೇಕು, ಯಾವ ಸಮಯದಲ್ಲಿ ಕೀಟನಾಶಕಗಳನ್ನ ಸಿಂಪಡಣೆ ಮಾಡಬೇಕು ಅನ್ನೋದ್ರ ಬಗ್ಗೆ. ಅದೇ ಥರನಾಗಿ ಹುಸಿ ನಾಟಿ ಮಾಡೋದಂದರೆ ಇದನ್ನು ಸಾಕಷ್ಟು ರೈತರು ಕುಳೆ ಬೆಳೆಯಲ್ಲಿ ಅಳವಡಿಸ್ಕೊಳ್ಳೋದಿಲ್ಲ. ಅಂದರೆ ಏನಾಗಿರ್ತದೆ, ಸಾಕಷ್ಟು ಇಲ್ಲಿ ನಾವೇನು ಈಗ ಇದು ಕುಳೆ ಬೆಳೆಯಲ್ಲಿ ಬಹಳಷ್ಟು ಹುಸಿನ ಕಂಡು ಬರ್ತದೆ. ಬಟ್ ಅದನ್ನು ಹುಸಿ ನಾಟಿ ಮಾಡೋದೇ ಇಲ್ಲ ಭಾಳಷ್ಟು ಜನ ರೈತರು. ಅದು ಕೂಡ ಒಂದು ಕಾರಣ ಆಗಿರ್ತದೆ. ಆಮ್ಯಾಗ ಸಸಿಗಳ ಸಂಖ್ಯೆ ನಿಯಂತ್ರಿಸುವುದು, ಸರಿಯಾದ ಸಸಿಗಳನ್ನು ನಾವು ನಿಯಂತ್ರಿಸಿದ್ದೇ ಆದರೆ ನಾವು ಚೆನ್ನಾಗಿರೋ ಇಳುವರಿಯನ್ನು ಪಡೆದು ತಗೋಬೋದು. ಆಮೇಲೆ ಗೊಬ್ಬರಗಳ ನಿರ್ವಹಣೆ ಕೂಡ ಕರೆಕ್ಟಾಗಿ ಮಾಡಬೇಕು, ನೀರು ನಿರ್ವಹಣೆ, ಆಮೇಲೆ ಕಳೆ ನಿಯಂತ್ರಣ, ರೋಗ ಬಾಧೆ ಹಾಗೂ ಕೀಟಗಳ ನಿರ್ವಹಣೆ ಸಕಾಲದಲ್ಲಿ ಮಾಡುವುದು, ಇವೆಲ್ಲವೂ ಕೂಡ ಸುಧಾರಿತ ಬೇಸಾಯ ಕ್ರಮಗಳಲ್ಲಿ ಕ್ರಮಗಳಲ್ಲಿ ಬರ್ತವೆ. ಆಮ್ಯಾಗ ಕಬ್ಬಿನ ರವದಿ ನಿರ್ವಹಣೆ ಅಂತ ನಾ ಹೇಳಿದೆ. ಅದು ಯಾವ ಥರ ಮಾಡೋದು ಅಂದರೆ ಕಬ್ಬನ್ನು ಕಟಾವು ಮಾಡಿದ ನಂತರ ರವದಿಯನ್ನು ಟ್ರ್ಯಾಕ್ಟರ್ ಚಾಲಿತ ಉಪಕರಣ ಮೂಲಕ ತುಂಡು ಮಾಡಿ ಎಲ್ಲ ಸಾಲುಗಳಲ್ಲಿ ಸರಿಯಾಗಿ ಹಾಕಬೇಕು. ಅಥವಾ ಸಾಲು ಬಿಟ್ಟು ಸಾಲಿನಲ್ಲಿ ತುಂಡು ಮಾಡಿದ ರವದಿಯನ್ನು ಸರಿಯಾಗಿ ಹಾಕಿ ಮೇಲೆ ಡ್ರಿಪ್ ಪೈಪ್ ಇಟ್ಟು ಚೆನ್ನಾಗಿ ನೀರನ್ನು ಕೊಡಬೇಕು ಅಂತೇಳಿ ಹೇಳ್ತೀವಿ. ಅಂದರೆ ಕಬ್ಬನ್ನು ಕಬ್ಬಿನ ರವದಿಯನ್ನು ನಿರ್ವಹಣೆ ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇಲ್ಲಿ ಮಾತಾಡ್ತಿದ್ದೀನಿ. ಕಬ್ಬಿನ ರವದಿಯನ್ನು ಸುಟ್ಟರೆ ನಾವಿಲ್ಲಿ ನಮ್ಮ ದುಡ್ಡನ್ನು ಸುಟ್ಟ ಹಾಗೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಕಬ್ಬಿನ ರವದಿಯಿಂದ ಸಾಕಷ್ಟು ಗೊಬ್ಬರಗಳನ್ನು ನಾವು ನಮ್ಮ ಹೊಲದಲ್ಲೇ ನಿಯಂತ್ರ ತಯಾರಿಸ್ಕೊಳ್ಬೋದು. ಬಟ್ ಅದನ್ನು ನಾವು ಸುಟ್ಟುಬಿಟ್ರೆ ಅದು ದುಡ್ಡನ್ನು ಸುಟ್ಟ ಹಾಗೆ ಒಂದನೇದು. ಆಮೇಲೆ ಎರಡನೇದು ಅಂತಂದರೆ ಇದನ್ನು ಉಪ ಟ್ರ್ಯಾಕ್ಟರ್ ಚಾಲಿತ ಯಂತ್ರದ ಮುಖಾಂತರ ತುಂಡರಿಸಿ ಒಂದು ಸಾಲು ಬಿಟ್ಟು ಒಂದು ಸಾಲು ಹಾಕಿಬಿಟ್ಟು ಡ್ರಿಪ್ ಪೈಪನ್ನು ಅದ್ರ ಮೇಲೆ ಇಟ್ಟರೆ ಅದು ತಂತಾನೇ ಕೊಳೆಯುತ್ತೆ. ಆಮ್ಯಾಗ ರೌದಿಯನ್ನು ಸುಡದೆ ಅದನ್ನು ಬಳಸೋದ್ರಿಂದ ಆಗುವ ಲಾಭಗಳೇನೆಂದರೆ ನಾನು ಇಲ್ಲಿ ತಿಳಿಸ್ತೇನೆ. ಒಂದನೇದು, ಹತ್ತು ಟನ್ ಕಬ್ಬಿನಿಂದ ಸುಮಾರು ಒಂದು ಟನ್ ಒಣ ರೌದಿ ದೊರೆಯುತ್ತದೆ. ಅಂದ್ರೆ ಒನ್ ರೆಸ್ ಟೆನ್ ರೆಸ್ಟ್ ಒನ್ ರೇಷಿಯೋದೊಳಗೆ ನಾವಿಲ್ಲಿ ಇದನ್ನು ನೋಡ್ಬೋದು. ಅಂದರೆ ಪ್ರತಿ ಎಕರೆಗೆ ಎರಡು ಟನ್ ಉತ್ತಮ ಸಾವಯವ ಗೊಬ್ಬರ ಬಳಸಿದಂತಾಗುತ್ತದೆ. ಅದರ ಜೊತೆಗೆ ಭೂಮಿಯಲ್ಲಿರುವ ತೇವಾಂಶ ಕಾಪಾಡುವುದರ ಜೊತೆಗೆ ಕಳೆಗಳ ನಿಯಂತ್ರಣ ಕೂಡ ಸಹಕಾರಿಯಾಗಿರುತ್ತದೆ. ಅಂದರೆ ಒಂದು ಸಾಲು ಬಿಟ್ಟು ಒಂದು ಸಾಲು ನಾವೇನು ರೌದಿ ಹಾಕ್ತೀವಲ್ಲ, ಇದರಿಂದ ಕಳೆಗಳನ್ನು ಕೂಡ ನಾವು ನಿಯಂತ್ರಿಸ್ಬೋದು. ಆಮೇಲೆ ಮಣ್ಣಿನಲ್ಲಿ ಜೀವಾಣುಗಳ ಚಟುವಟಿಕೆ ಮತ್ತು ಸಂಖ್ಯೆ ಹೆಚ್ಚಾಗಿ ಭೂಮಿ ಫಲವತ್ತತೆಯು ಕೂಡ ಹೆಚ್ಚಾಗುತ್ತದೆ. ಇದರ ಜೊತೆಗೆ ರೌದಿಯನ್ನು ಸುಟ್ಟಲ್ಲಿ ಮಣ್ಣಿನ ಶಾಖ ಸುಮಾರು ಎಂಟುನೂರರಿಂದ ತೌಸಂಡ್ ಡಿಗ್ರಿವರೆಗೆ ಹೆಚ್ಚಾಗುತ್ತದೆ. ಈ ಈ ಪಾಯಿಂಟ್ನ ಯಾಕೆ ಮೆನ್ಷನ್ ಮಾಡಿದ್ದೀನಿ ಅಂತಂದರೆ, ಈ ಟೆಂಪ್ರೇಚರ್ ಒಳಗೆ ಅಂದರೆ eight hundred to thousand degree ಒಳಗೂ ಏನಾದರೂ ಟೆಂಪ್ರೇಚರ್ ಹೋತಂದರೆ ಭೂಮಿಯಲ್ಲಿ ಇರ್ತಕ್ಕಂತಹ ಎಲ್ಲ ಜೀವಾಣುಗಳು ಸಾಯ್ತವೆ. ಅದರ ಸಂಬಂಧ ಕಬ್ಬಿನ ರೌದಿಯನ್ನು ಸುಡದೆ ಅದನ್ನ ನಿಯಂತ್ರಿಸೋದು ತುಂಬ ಉತ್ತಮ. ಅಂದರೆ ಮತ್ತು ಪ್ರತಿ ಎಕರೆಗೆ ಸುಮಾರು ಹದಿನೈದು ಕಿಲೋ ಸಾರಜನಕ ಅಂದ್ರೆ ಮೂವತ್ತರಿಂದ ಮೂವತ್ತೈದು ಕೆ ಜಿಗೆ ಸಮ ಐದರಿಂದ five point five K G ರಂಜಕ ಅಂದರೆ ಮೂವತ್ತರಿಂದ ಮೂವತ್ತೈದು ಕೆ ಜಿ ಸೂಪರ್ ಫಾಸ್ಫೇಟ್ಗೆ ಸಮ, ಅಲ್ಲದೆ ಇಪ್ಪತ್ತಾರು ಕೆ ಜಿ ಪೊಟ್ಯಾಶ್ ಅಂದರೆ ನಲವತ್ತೈದು ಕೆ ಜಿ ಮ್ಯೂರೇಟ್ ಆಫ್ ಪೊಟ್ಯಾಶ್ಗೆ ಸಮ. ಇವುಗಳು ಬೆಳೆಗಳಿಗೆ ದೊರೆತಂತಾಗುತ್ತದೆ. ನಾವೇನು ರೌದಿಯನ್ನು ಸುಡದೆ ಮಣ್ಣಿನಲ್ಲಿನೇ ಅದನ್ನು ಕೊಳಸಿದ್ದೇ ಆದರೆ, ಈಗೇನು ಹೇಳಿದೆ ಅಲ್ಲ, ಅದೇ ಅಂದರೆ ಹದಿನೈದು ಕಿಲೋ ಸಾರಜನಕ, ಐದು ಪಾಯಿಂಟ್ ಐದು ರಂಜಕ ಮತ್ತು ಇಪ್ಪತ್ತಾರು ಕೆ ಜಿ ಪೊಟ್ಯಾಷನ್ನು ನಾವು ಕೂಡ ಪೊಟ್ಯಾಷನ್ನು ಕೂಡ ನಾವು ಭೂಮಿಗೆ ಕೊಟ್ಟಂತಾಗುತ್ತದೆ. ಅದರ ಜೊತೆಗೆ ರವದಿ ಬೇಗನೆ ಕೊಳೆಯಲು ಏನು ಮಾಡಬೇಕು? ಇದು ಸಾಕಷ್ಟು ಜನ ರೈತರ ತಲೆಯಲ್ಲಿ ಇರ್ತದೆ. ಅಂದರೆ ರೌದಿ ಕೊಳೆಯೋದು ಬಹಳ ಕಠಿಣ ಇದೆ ಅಂತ ಅನ್ನಿಸ್ಬಹುದು. ಬಟ್ ಒಂದಿಷ್ಟು ಪದ್ಧತಿಗಳಿವೆ. ಆ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದೆ ಆದರೆ ರೌದಿ ಬೇಗನೆ ಕೊಳೆಸ್ಬೋದು. ಹೇಗೆ? ಪ್ರತಿ ಎಕರೆಗೆ ಐವತ್ತು ಕಿಲೋ ಯೂರಿಯಾ ಮತ್ತು ನೂರು ಕಿಲೋ ಸೂಪರ್ ಫಾಸ್ಫೇಟ್ ಮಿಶ್ರಣ ರೌದಿಯ ಮೇಲೆ ಸರಿಯಾಗಿ ಹಾಕಿದ್ದೆ ಆದರೆ ರೌದಿ ಕೊಳಿತೈತಿ. ಇದು ಇದು ಫಸ್ಟ್ ನಾವು ಮಾಡಬೇಕಾಗಿದ್ದು. ಅಥವಾ ಅಥವಾ ನಾವೇನು ಮಾಡ್ಬೋದು, ರೌದಿ ಕೊಳೆಸಲು ಸೂಕ್ಷ್ಮಾಣು ಜೀವಿಗಳನ್ನು ಕೂಡ ನಾವು ಉಪಯೋಗಿಸಬಹುದು. ಅದು ಯಾವ ಅದು ಯಾವ ಥರ ಅಂತ ಹೇಳಿಬಿಟ್ಟು ಒಂದು ಮುಂದಿನ ವಿಡಿಯೋದಲ್ಲಿ ನಾವು ನೋಡೋಣ.